ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿ ನಮ್ಮ ಈ ಯೂಟ್ಯೂಬ್ ಚಾನಲ್ ಮಾಡುವಂತಹ ಕೆಲಸ ಎಲ್ರಿಗೂ ಕೂಡ ಗೊತ್ತಿದೆ. ಈ ನಮ್ಮ ಚಾನೆಲ್ನಲ್ಲಿ ನಾವು ವಿದ್ಯುತ್ಗೆ ಸಂಬಂಧಿತ ಮಾಹಿತಿಗಳನ್ನ, ಎಲ್ಲಿ ಏನಾಗಿದೆ, ಅದರಲ್ಲೂ ಎನರ್ಜಿ ಡಿಪಾರ್ಟ್ಮೆಂಟಿಂದ ಏನಾದರೂ ಹೊಸ ಮಾಹಿತಿ ಲಭ್ಯ ಆಗ್ತಿದ್ರೆ ನಮ್ಮ ಚಾನೆಲ್ನಲ್ಲಿ ಪ್ರಸಾರ ಮಾಡುವಂತಹ ಕೆಲಸ ಈ ನಮ್ಮ ವಿದ್ಯುತ್ ವಾಣಿ ಚಾನೆಲ್ ಮಾಡ್ತಾ ಇದೆ. ನಾನು ಅಕ್ಷತಾ, ಇವತ್ತು ನೇರವಾಗಿ ಬೆಂಗಳೂರಿನ BESCOM ಹೆಡ್ ಆಫೀಸಿಗೆ ಆಗಮಿಸಿದ್ದೀನಿ. ಯಾಕೆ ಇಲ್ಲಿ ಬಂದಿದ್ದೀನಿ ಅಂತ ಹೇಳಿದ್ರೆ, ಇ ವಿ ಚಾರ್ಜರ್ ಅಂತ ನಾವು ಕೇಳಿರ್ತೀವಿ. ಫೋರ್ ವೀಲರ್ ಆಗಿರ್ಬೋದು ಅಥವಾ ಆಟೋ ಆಗಿರ್ಬೋದು, ಇದಕ್ಕೆಲ್ಲ ಇ ವಿ ಚಾರ್ಜಿಂಗ್ಗಳನ್ನ ಮಾಡಿಸ್ಕೊಳ್ತಾ ಇದ್ದಾರೆ. ಯಾಕೆ? ಪೆಟ್ರೋಲ್ ರೇಟ್ ಜಾಸ್ತಿ ಆಗ್ತಾ ಇದೆ, ಡೀಸೆಲ್ ರೇಟ್ ಜಾಸ್ತಿ ಆಗಿದೆ, ಮುಂದಿನ ದಿನಗಳಲ್ಲಿ ಇದು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಕರೆಂಟನ್ನು ಉಪಯೋಗಿಸಿ ವಾಹನಗಳನ್ನ ಚಲಾಯಿಸಲಿಕ್ಕೆ ಮಾಡಿರ್ತಕ್ಕಂಥ ಚಾರ್ಜರೇ ಇ ವಿ ಚಾರ್ಜರ್. ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ನಾನು ನೇರವಾಗಿ ಇಲ್ಲಿ ಡಿ ಜಿ ಎಂ ಆಗಿರುವಂತಹ ಎಂ ಎ ಮಠಪತಿ ಸರ್ ಇದ್ದಾರೆ, ಅವ್ರ ಜೊತೆ ಮಾತನಾಡಿಸ್ತಾ ಹೋಗ್ತೀನಿ, ಬನ್ನಿ. ಸೊ ಆಗ್ಲೇ ಹೇಳಿದ ಹಾಗೆ ಎಂ ಎ ಮಠಪತಿ ಸರ್ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀವಿ, ತಾವು ಹೇಗಿದ್ದೀರಾ?
ಓಕೆ, ನಾನು ಚೆನ್ನಾಗಿದ್ದೀನಿ ಸರ್. ನೀವು ಕಲಬುರಗಿಯವರೇ ಅಂತ ಕೇಳಿ ಬಹಳ ಖುಷಿ ಆಯ್ತು. ಮೊದಲನೇದಾಗಿ ಎಲ್ರಿಗೂ ಕೂಡ ಗೊಂದಲ ಇದೆ, ಯಾರಿಗ್ ಯಾರೆಲ್ಲ ಕರೆಂಟ್ ರಹಿತ ವಾಹನಗಳನ್ನ ಉಪಯೋಗ ಮಾಡ್ತಾರೆ ಅವರಿಗೆ ಇ ವಿ ಚಾರ್ಜರ್ ಅಂದ್ರೆ ಏನು ಅಂತ ಹೇಳಿ ಒಂದು ಪ್ರಶ್ನೆ. ಇ ವಿ ಚಾರ್ಜರ್ ಅಂದ್ರೆ ಏನು ಸರ್?
ಇ ವಿ ಅಂದರೆ ಎಲೆಕ್ಟ್ರಿಕಲ್ ವೆಹಿಕಲ್, ವಿದ್ಯುತ್ ವಾಹನ. ವಿದ್ಯುತ್ ವಾಹನ ಅಂದರೆ ಈಗ ನಾವು ಚಾರ್ಜ್ ಮಾಡಬೇಕು, ಇದ್ರೊಳಗೆ ಬ್ಯಾಟ್ರಿ ಇರ್ತದೆ ಕಾರೊಳಗೆ. ಇದಕ್ಕೆ ನಾವು ಚಾರ್ಜ್ ಮಾಡಿದ್ರೆ ಆ ಬ್ಯಾಟ್ರಿ ಮುಖಾಂತರ ಇದು ಓಡ್ತದೆ. ಮ್ಯಾಂಗ್ ನಾವು ಪೆಟ್ರೋಲ್ ಮತ್ತು ಡೀಸೆಲ್ ಹಾಕ್ತೀವಿ, ಅದೇ ಥರ ಎಲೆಕ್ಟ್ರಿಕಲ್ ವೆಹಿಕಲ್ ಒಳಗೆ ಬ್ಯಾಟ್ರಿ ಇರ್ತದೆ, ಬ್ಯಾಟ್ರಿ ಮುಖಾಂತರ ಇದು ಓಡ್ತದೆ. ಬ್ಯಾಟ್ರಿನ ಚಾರ್ಜ್ ಮಾಡಬೇಕು. ಚಾರ್ಜ್ ಮಾಡಬೇಕು ಅಂದರೆ ಹೇಗೆ? ಬ್ಯಾಟ್ರಿ ಆ್ಯಕ್ಚುಲಿ ನಮ್ಮ ಹತ್ರ ಎ ಸಿ ಮತ್ತು ಡಿ ಸಿ ಅಂತ ಎರಡು ಟೈಪ್ ಬರ್ತದೆ. ಬ್ಯಾಟ್ರಿ ಯಾವಾಗಲೂ ಡಿ ಸಿನೇ ಇರ್ತದೆ. ನಾವು ಸಪ್ಲೈ ಏನು ತೊಗೊಳ್ತೀವಲ್ಲ ಬೆಸ್ಕಾಮ್ನಿಂದ, ಅದು ಎ ಸಿ ಇರ್ತದೆ. ಆ ಎ ಸಿಯಿಂದ ಡಿ ಸಿ ಕನ್ವರ್ಟ್ ಮಾಡಬೇಕು ನಾವು. ಇದು ಚಾರ್ಜರ್, ಮೊಬೈಲ್ ಹೆಂಗೆ ಚಾರ್ಜ್ ಮಾಡ್ತಿರಲ್ಲ ಹಂಗೆ ಇದು ಕೂಡ ಒಂದು ಮೊಬೈಲ್ ಚಾರ್ಜರ್ ಟೈಪೇ. ಅಲ್ಲಿ ಮೊಬೈಲ್ನಾಗ ಬ್ಯಾಟ್ರಿ ಇರ್ತದೆ, ಅದಕ್ಕೆ A C to D C convert ಮಾಡ್ಲಿಕ್ಕೆ ಒಂದು ನಾವು ಚಾರ್ಜರ್ ಏನು ಯೂಸ್ ಮಾಡ್ತೀವಿ, ಇನ್ the same way ಇದು ಚಾರ್ಜರ್ ಇಷ್ಟೇ. ಇದ್ರದ್ದು ಕೆಪಾಸಿಟಿ ಜಾಸ್ತಿ ಇರ್ತದೆ, ಅದ್ರ ಕೆಪಾಸಿಟಿ ಪವರ್ ಕೆಪಾಸಿಟಿ ಕಡಿಮೆ ಇರ್ತದೆ. ಇಲ್ಲಿ ಎ ಸಿ ಇದ್ದದನ್ನು ನಾವು ಡಿ ಸಿ ಮಾಡಿ ಡಿ ಸಿ ಕನೆಕ್ಟ್ ಮಾಡ್ತೀವಿ, ಡೈರೆಕ್ಟ್ಲಿ ಡಿ ಸಿ ಚಾರ್ಜ್ ಮಾಡ್ತದೆ. ಕೆಲವೊಂದು ಕಾರೊಳಗೆ ಕಾರ್ ಒಳಗಡೆನೇ A C to D C ಇರ್ತದೆ. ಅಂಥ ಕೇಸ್ ಒಳಗೆ ನಾವು ಎ ಸಿ ಸಪ್ಲೈ ಕೊಡ್ತೀವಿ, ಒಳಗಡೆ ಅದು ಕನ್ವರ್ಟ್ ಮಾಡ್ಕೊಂಡು ಚಾರ್ಜ್ ಮಾಡ್ತದೆ. ಬಟ್ now days ಈಗೇನು ಬರ್ತಾ ಇದಾವೆ ಎಲ್ಲ vehicles almost all D C ಚಾರ್ಜರ್ಸೇ ಇದೆ. Because additional ಒಳಗೆ ಏನು ಸರ್ಟಿ ಸರ್ಕ್ಯೂಟ್ ಹಾಕಿದ್ದಾರೆ, ಅದನ್ನು ಹಾಕೋ ಅವಶ್ಯಕತೆ ಇಲ್ಲ. ಹಾಗಾಗಿ D C chargers almost all ಕೆಪಾಸಿಟಿಯಲ್ಲಿ ಬರ್ತಾ ಇದೆ, ವೈಡ್ ರೇಂಜಸ್ ಇದೆ. ಇದು ನಿಮ್ಗೆ seven point five kilo watt ಹಿಡ್ಕೊಂಡು two hundred twenty three hundred kilo ವ್ಯಾಟ್ವರೆಗೂ ಮಾರ್ಕೆಟಲ್ಲಿ ಚಾರ್ಜಿಂಗ್ ಸ್ಟೇಷನ್ಸ್ ಲಭ್ಯ ಇದೆ. ಈ ಹೆವಿ ವೆಹಿಕಲ್ಸ್, ಬಸ್ಸಸ್ಸು, ಲಾರೀಸ್ಗಳೆಲ್ಲ ಚಾರ್ಜ್ ಮಾಡಲಿಕ್ಕೆ three two twenty three hundred kilo ವ್ಯಾಟ್ಸ್ಗಳನ್ನು use ಮಾಡ್ತಾರೆ. ಕಾರ್ ಇವೆಲ್ಲ ಅಪ್ ಟು ಹಂಡ್ರೆಡ್ ಕಿಲೋ ವ್ಯಾಟ್ವರೆಗೂ ಚಾರ್ಜರ್ಸ್ ನಾವು ಯೂಸ್ ಮಾಡ್ತೀವಿ.
Okay, thank you sir. ಈಗ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ.
ಇಲ್ಲಿ ತಾವು ನೋಡ್ಬೋದು ಆರ್ ಎಫ್ ಐ ಡಿ ಅಂತ ಬರೆದಿರೋದು BESCOM. ಇದು ಡೆಲ್ಟಾ ಚಾರ್ಜರು, ಇದು ಮಜೆಂಟಾ ಕಂಪನಿಯವ್ರದ್ದು. ಎರಡು ಚಾರ್ಜರ್ಸ್ ಸ್ಲೋ ಚಾರ್ಜರ್ಸ್ ಇದೆ. ಇದರಿಂದ ಟೂ ವೀಲರ್ಸ್ ಮತ್ತು ಫೋರ್ ತ್ರೀ ವೀಲರ್ಸ್ನ ಚಾರ್ಜ್ ಮಾಡ್ಕೊಳ್ಬೋದಾಗಿದೆ. ಸೊ ಇದಕ್ಕೆ ಒಂದು ಗನ್ ಅಂತ ಹೇಳ್ತೀವಿ ನಾವು. ಜಸ್ಟ್ ಪೆಟ್ರೋಲ್ ಪಂಪ್ನಲ್ಲಿ ಹೇಗೆ ಪೆಟ್ರೋಲ್ ಹಾಕ್ಲಿಕ್ಕೆ ಗನ್ ಇರುತ್ತೆ, ಅದೇ ರೀತಿಯಾಗಿ ಆ, ಇದು ಗನ್ ಇರುತ್ತೆ. ಆ, ಈ ಚಾರ್ಜರ್ ಕನೆಕ್ಷನ್ ಮಾಡಬೇಕು ಅಂತಂದ್ರೆ ಕಂಪಲ್ಸರಿ ಆ್ಯಪ್ ಬೇಕು. That app is E V Mitra app.
E V Mitra
App ಆ ಆ್ಯಪ್ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳೇಬೇಕು ಮೊಬೈಲಲ್ಲಿ. ಮೊಬೈಲ್ ಮುಖಾಂತರನೇ ತಾವು ಕನೆಕ್ಷನ್ ಮಾಡ್ಬೋದು. ನಾವು ಜಸ್ಟ್ ಗನ್ ಹಚ್ಚಿದ್ರೆ ಕನೆಕ್ಟ್ ಆಗುವುದಿಲ್ಲ. ನಿಮ್ಮ ಮೊಬೈಲಲ್ಲಿ ಎಲ್ಲ ಆಪ್ಷನ್ಸ್ ಇರ್ತದೆ. ಅಲ್ಲಿ ನೀವು ಎಷ್ಟು ಚಾರ್ಜ್ ಮಾಡ್ಕೊಳ್ಬೇಕಾಗಿದೆ, ನಿಮ್ಮ ವ್ಯಾಲೆಟಲ್ಲಿ ಅಮೌಂಟ್ ಇರಬೇಕು. ನೀವು ಎಷ್ಟು ಯೂನಿಟ್ಸ್ಗೆ ಚಾರ್ಜ್ ಮಾಡ್ಕೊಳ್ತೀರಿ ಅಷ್ಟು ಅಮೌಂಟ್ ವ್ಯಾಲೆಟ್ನಿಂದ ನಮಗೆ ಬೆಸ್ಕಾಮ್ಗೆ ಟ್ರಾನ್ಸ್ಫರ್ ಆಗುತ್ತೆ. ಎಲ್ಲವೂ ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ ಇಲ್ಲಿ. ಇದು ಅನ್ಮ್ಯಾನ್ಡ್ ಅಂತ ತಿಳ್ಕೊಳ್ಳಿ ನೀವು. ಆದರೂ ಕೂಡ ನಾವು ಆಪರೇಟರ್ಸ್ಗಳನ್ನು ಇಟ್ಟಿದ್ದೀವಿ. ಆಪರೇಟರ್ಸ್ ಅವಶ್ಯಕತೆ ಇಲ್ಲ. ವೆಹಿಕಲ್ ಓನರ್ಸೇ ತಾವೇ ಕನೆಕ್ಟ್ ಮಾಡ್ಕೋಬೋದು. ಆ್ಯಪ್ ಯೂಸ್ ಮಾಡ್ಕೊಂಡ್ರೆ ಅದರಲ್ಲಿನೇ ಆಟೋಮೆಟಿಕ್ಕಾಗಿ ಬೇಕಾಗಿಲ್ಲ.
man power ಏನ್ ಬೇಕು?
ರೀಸೆಂಟಾಗಿ ನಾವು ಈ ಆ್ಯಪನ್ನು ರಿವ್ಯಾಂಪ್ ಮಾಡಿದ್ದೀವಿ, ಒಂದು ಅಪ್ಗ್ರೇಡೇಷನ್ ಮಾಡಿದ್ದೀವಿ. ಏನು ಅಂತಂದರೆ ವಾಟ್ಸಾಪ್ ಮೂಲಕ ಚಾರ್ಜ್ ಮಾಡ್ಕೋಬೋದು, ಆ ಫೆಸಿಲಿಟಿನೂ ಇದರಲ್ಲಿ ಕೊಟ್ಟಿದ್ದೀವಿ. ಆ್ಯಂಡ್ ಚಾರ್ಜ್ ಮಾಡ್ಕೊಳ್ಳುವಾಗ ಏನಾದರೂ ಸಮಸ್ಯೆ ಆದರೆ ಅದರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ ವಾಟ್ಸಪ್ಪಲ್ಲಿ. ಆಟೋಮೆಟಿಕಲಿ ನೀವು ಅವರಿಗೆ ಹೆಲ್ಪ್ ಕೇಳಿದರೆ ಅದು ಹೆಲ್ಪ್ ಮಾಡ್ತದೆ. ಆ ಫೀಚರ್ನು ಕೂಡ ಇದರಲ್ಲಿ ನಾವು ಅಳವಡಿಸಿದ್ದೀವಿ. ಇನ್ನು ಮುಂಬರುವ ದಿನಗಳಲ್ಲಿ ಇನ್ನೂ ಬೇರೆ ಟೈಪ್ ನಾವು ಚಾರ್ಜಿಂಗ್ ಫೆಸಿಲಿಟಿಯನ್ನು ಕೊಡಬೇಕಂತ ಮಾಡಿದ್ದೀವಿ. ವಿದೌಟ್ ಆ್ಯಪ್ ಚಾರ್ಜ್ ಆಗಬೇಕು, ಆ ಥರ ನಾವು ಒಂದು ನೆಕ್ಸ್ಟ್ ಸ್ಕೀಮ್ ತರ್ತಾ ಇದ್ದೀವಿ. ಅದು ಇನ್ನೂ ಹೈಯರ್ ಲೆವೆಲಲ್ಲಿ ಡಿಸ್ಕಷನ್ ಮಾಡಿ ಅದು ಮಾಡ್ಕೋಬೇಕಂತ ಇದೆ. ಸೊ ಇಲ್ಲಿ ಎಲ್ಲ ಡೇಟಾಸ್ ಡೀಟೇಲ್ಸ್ ಬರ್ತಾ ಇದೆ. ಚಾರ್ಜಿಂಗ್ ಆಗ್ತಾ ಇದೆನಾ, ಎಷ್ಟು ಯೂನಿಟ್ ಚಾರ್ಜ್ ಆಗ್ತಾ ಇದೆ, ಆ, ಎಷ್ಟು ಕೊಡಿ. ಇದು ಇದು ಆ್ಯಪ್ ಇದೆ.
ಅದು ಡೌನ್ಲೋಡ್ ಮಾಡೋದೆಲ್ಲ
ಇದು ಪ್ಲೇಸ್ಟೋರಲ್ಲಿ, ಎಲ್ಲ ಪ್ಲೇಸ್ಟೋರಲ್ಲಿ ಸಿಗುತ್ತೆ ಮೇಡಮ್ ನಿಮಗೆ.
that is E
Android ಆಗಿರ್ಬೋದು, ಐಓಸ್ದಲ್ಲಿನೂ ನಿಮ್ಗೆ ಇದ್ರದ್ದು ಪ್ಲೇಸ್ಟೋರ್ದೊಳಗೆ ಆ್ಯಪ್ ಅವೈಲೇಬಲ್ ಇದೆ. ಆ, ಸುಮಾರು ಆಲ್ಮೋಸ್ಟ್ ಆಲ್ ಒಂದು twenty thousand twenty five thousand people download ಮಾಡಿದ್ದಾರೆ ಈಗಾಗಲೇ ಇದನ್ನು. ಸೊ ಈ with the help of app charge ಮಾಡ್ಕೊಳ್ತಾರೆ ನಮ್ಮ vehicle. Both the chargers minimum three point three kilo watt ಇದೆ. ಇದು ಬಂದ್ಬಿಟ್ಟು ನೀವು ನೋಡ್ಬೋದಲ್ಲಿ fifteen kilo watt D C charger plus A C three point three kilo watt.
ಇದು ಫಾಸ್ಟ್ ಚಾರ್ಜಿಂಗ್
ಇದು ಮೀಡಿಯಂ ಫಾಸ್ಟ್. ಇದರಲ್ಲಿ ನೀವು D C as well as A C.
sir, phone sir.
ಇದು ಓಲ್ಡ್ ಮಾಡೆಲ್, ಓಲ್ಡ್ ಮಾಡೆಲ್ ಇದು. So fifteen kilo watt D C charger, medium fast charger. Next ಅಲ್ಲಿ ನೋಡೋಣ, ಅದು ಫಾಸ್ಟ್ ಚಾರ್ಜರು.
ಇದು ಬರೀ ಕಾರ್ಗಳು ಮಾಡ್ತೀವಿ,
ಇದರಲ್ಲಿ ನಾವು three point three kilo watt A C ಇರೋದ್ರಿಂದ ಈವನ್ ನಾವು two wheeler, three wheeler and car ನಾ ಎಲ್ಲ ಟೈಪ್ ಮಾಡ್ಕೋಬೋದು ಇದರೊಳಗೆ ನೀವು.
ಮನೇಲಿ ಮಾಡ್ಕೊಳ್ಳೋ ಇದು ಇಲ್ಲ, ಮನೇಲಿ ಮಾಡ್ಕೊಳ್ಳೋಂಗಿಲ್ಲ.
ಏ ಮಾಡ್ಕೋಬೋದು, ಮನೆಯಲ್ಲಿನೂ ನೀವು ಚಾರ್ಜ್ ಮಾಡ್ಕೋಬೋದು. ಕಂಪ್ನಿಯಿಂದನೇ ನಿಮ್ಗೆ ಒಂದು ಕನೆಕ್ಟರ್ ಕೊಟ್ಟಿರ್ತಾರೆ. ಮನೆಯಲ್ಲಿ ಆ ಇಂಡಸ್ಟ್ರಿಯಲ್ ಪ್ಲಗ್ ಹಾಕಿದರೆ ಡೈರೆಕ್ಟ್ ನೀವು ಚಾರ್ಜ್ ಮಾಡ್ಕೊಳಕ್ ಬರಲ್ವಾ? ಆ, ಇದು fast charger, twenty five kilo watt. ಈ ಇಲ್ಲಿ ಗನ್ ಇದೆಯಲ್ಲ, ಆ ಗನ್ ಮುಖಾಂತರ ಈಗಾಗಲೇ ನೋಡ್ಬೋದು ಈ ಕಾರ್ನ ಚಾರ್ಜ್ ಮಾಡ್ತಾ ಇದ್ದಾರೆ.
It is a fast charger. ಇನ್ನೊಂದು ಫಾಸ್ಟ್ ಚಾರ್ಜರ್ ಇಲ್ಲಿದೆ ನಮ್ಮ ಹತ್ರ, ಅದು ಬನ್ನಿ ಹೇಳ್ತೀನಿ.
ಈಗ ಆಲ್ರೆಡಿ ಚಾರ್ಜ್ ಹಾಕಿದ್ದು ಅದೆಲ್ಲ ಎಕ್ಸ್ಪ್ಲೇನ್ ಮಾಡಿ
ಹಾಂ, ಇದು fifty kilowatt five hundred volt C C S D C type charger. It is a fast charger, ಐವತ್ತು ಕಿಲೋ ವ್ಯಾಟ್. ಇದಕ್ಕೂ ಎರಡು ಗನ್ ಇದೆ. ಸೊ ಒಂದು ಗನ್ನಿಂದ ಈ ಕಾರನ್ನ ಚಾರ್ಜ್ ಮಾಡ್ತಾ ಇದ್ದಾರೆ, ಇನ್ನೊಂದು ಗನ್ನಿಂದ ಈ ಕಾರ್ ಚಾರ್ಜ್ ಮಾಡ್ತಾ ಇದ್ದಾರೆ. ಎರಡು ಕಾರ್ ಚಾರ್ಜ್ ಮಾಡುವಾಗ ಇದಕ್ಕೆ ಇಪ್ಪತ್ತೈದು ಕಿಲೋ ವ್ಯಾಟ್, ಇದಕ್ಕೆ ಇಪ್ಪತ್ತೈದು ಕಿಲೋ ವ್ಯಾಟ್ ಹೋಗುತ್ತೆ. ಒಂದೇ ಕಾರ್ ಇದ್ರೆ ಐವತ್ತು ಕಿಲೋ ವ್ಯಾಟ್ ಬರುತ್ತೆ. ಆ್ಯಂಡ್ ಚಾರ್ಜಿಂಗ್ ಟೈಮ್ ನಮ್ಮ ಚಾರ್ಜರ್ ಕೆಪಾಸಿಟಿ ಮತ್ತು ಕಾರಲ್ಲಿ ಇರ್ತಕ್ಕಂಥ ಬ್ಯಾಟ್ರಿ ಮೇಲೆ ಡಿಪೆಂಡ್ ಇದೆ, ಬ್ಯಾಟ್ರಿ ಕೆಪಾಸಿಟಿ ಮೇಲೆ ಡಿಪೆಂಡ್ ಇದೆ. ಇದ್ರ ಈ ಕಾರಲ್ಲಿ ಐವತ್ತು ಕಿಲೋ ವ್ಯಾಟ್ ಇದ್ದರೆ ನನ್ನ ಚಾರ್ಜರ್ ಐವತ್ತು ಕಿಲೋ ವ್ಯಾಟ್ ಕನೆಕ್ಟ್ ಆಗಿದ್ರೆ ಒನ್ ಅವರ್ ಆಗುತ್ತೆ. ಸೊ ಇದು ಟ್ವೆಂಟಿ ಫೈವ್ ಕಿಲೋ ವ್ಯಾಟ್ battery ಇದ್ದರೆ ಹಾಫ್ ಆನ್ ಅವರಲ್ಲಿ ಆಗುತ್ತೆ. ಹಂಡ್ರೆಡ್ ಕಿಲೋ ವ್ಯಾಟ್ ಆದರೆ ಇದು it takes two hours. Concept ಇಷ್ಟೇ, ಬ್ಯಾಟ್ರಿ ಕೆಪಾಸಿಟಿ ಮತ್ತು ಚಾರ್ಜರ್ ಕೆಪಾಸಿಟಿ ಮೇಲೆ ಚಾರ್ಜಿಂಗ್ ಟೈಮ್ ಡಿಪೆಂಡ್ ಆಗುತ್ತೆ.
ಸರ್. ಈಗ ಇಷ್ಟು ಮೂರು ಚಾರ್ಜಸ್ಗಳನ್ನ ಚಾರ್ಜರ್ಗಳನ್ನ ನೀವು ಎಕ್ಸ್ಪ್ಲೇನ್ ಮಾಡಿದ್ರಿ. ನಾನು ಕೇಳೋದೇನಂತ ಹೇಳಿದ್ರೆ, ಈಗ ಚಾರ್ಜರ್ ಚಾರ್ಜರೇ ಆಗಬೇಕು, ನಮ್ಮ ವೆಹಿಕಲ್ಗೆ ಚಾರ್ಜ್ ಆಗಬೇಕು, ಇ ವಿ ಚಾರ್ಜಿಂದಾನೇ ಆಗಬೇಕು ಅಂತ ಇದ್ರೆ ಇದು twenty four into seven available ಇದೆಯಾ ಅಥವಾ?
Twenty four bar seven twenty four bar seven available ಇದೆ, ಚಾರ್ಜ್ ಮಾಡ್ಕೋಬೋದು, ಏನೂ ಸಮಸ್ಯೆ ಇಲ್ಲ.
Okay okay thank you so much sir, you have given lot of information. ಬಹಳಷ್ಟು ಜನರಿಗೆ ಗೊತ್ತಿರಂಗಿಲ್ಲ ಇ ವಿ ಚಾರ್ಜಿಂಗ್ ಯಾವ ರೀತಿಯಾಗಿ ವರ್ಕ್ ಮಾಡುತ್ತೆ ಅಂತ ಹೇಳಿ. ಆ, ಅದಕ್ಕೆ ತಮಗೆ ಆತ್ಮೀಯವಾಗಿ ಧನ್ಯವಾದಗಳನ್ನು ಹೇಳ್ತೀನಿ.
Thank you ma'am, thank you, thank you Vidyut Vaani. ದೇವರು ಒಳ್ಳೇದು ಮಾಡಲಿ. ಮತ್ತೊಂದು ಸಲ ಹರ ಹಾರೈಸ್ತೀನಿ. ಆ, ಇನ್ನೂ ಹೆಚ್ಚಿನ ನಮ್ಮ ಬೆಳವಣಿಗೆಗಳನ್ನು ತಾವು ಪ್ರಸಾರ ಮಾಡ್ತಾ ಇರಿ. ವಿದ್ಯುತ್ ಕ್ಷೇತ್ರದಲ್ಲಿ ಹಲವಾರು ಡೆವಲಪ್ಮೆಂಟ್ಗಳು ಆಗ್ತಾ ಇದೆ. ಆ, ತಾವು ಒಂದು ನೋಡಿದ್ದು ಈ ವಿದ್ಯುತ್ ವಾಹನ. ಇದರಲ್ಲಿ ಇನ್ನೊಂದು ಆಪ್ಷನ್ ಇದೆ. ನಾನು ಡೆಲ್ಲಿ ಒಂದು ಎಕ್ಸಿಬಿಷನ್ಗೆ ಹೋದಾಗ ಇದರಿಂದ ಒಂದು ಕನೆಕ್ಟರ್ ತಗೊಂಡು ನೀವು ಕೆಟಲ್ ಇಟ್ಟರೆ ಟೀ ಮಾಡ್ಕೋಬೋದು. ನೀವು ಅದೇ ಕನೆಕ್ಟರ್ಗೆ ಒಂದು ಲ್ಯಾಂಪ್ ಹಾಕ್ಬೋದು. ನೀವು ಎಲ್ಲೋ ಫಾರೆಸ್ಟ್ನಲ್ಲಿ ಹೋಗಿರ್ತೀರಿ, ಅಲ್ಲಿ ವಿದ್ಯುತ್ ಸೌಕರ್ಯ ಇರುವುದಿಲ್ಲ. ನೀವು ಇದು ಬೆಸ್ಟ್ ವೆಹಿಕಲ್ಗೆ ಆಸ್ ಅ ವೆಹಿಕಲ್ ಅಂತ ಯೂಸ್ ಮಾಡ್ಬೋದು. ಚ ಅದು ನೀವು ಎಲ್ಲಿ ಕುಂತಾಗ ನೀವು ಸ್ಪೀಕರ್ ಕನೆಕ್ಟ್ ಮಾಡ್ಕೊಂಡು ಮ್ಯೂಸಿಕ್ ಹಚ್ಕೋಬೋದು, ನೀವು ಕೆಟಲಲ್ಲಿ ಟೀ ಮಾಡ್ಕೋಬೋದು, ಲೈಟ್ಸ್ ಹಚ್ಕೋಬೋದು, ಮೊಬೈಲ್ ಚಾರ್ಜ್ ಮಾಡ್ಕೋಬೋದು. ಹಲವಾರು ಉಪಯೋಗಗಳಿದೆ. ಇನ್ನು ನೆಕ್ಸ್ಟ್ ಮುಂಬ ಭಾಳ ದೊಡ್ಡ ಭಾಳ ಅಡ್ವಾನ್ಸ್ಮೆಂಟ್ ಆಗಿ ಹೇಳಬೇಕು ಅಂದರೆ ಫ್ಯೂಚರ್ನಲ್ಲಿ ಎಲ್ಲ car charger night hours use ಆಗದೇ ಇದ್ರೆ ಅದನ್ನು ಹೊಳ್ಳಿ ನಮ್ಮ ಪವರ್ ಸಪ್ಲೈ ನೀವು ಮಾರ್ಬೋದು ನಮಗೆ. ಅದು ಇವೆಲ್ಲ ವೆಹಿಕಲ್ಗಳನ್ನು ನಾವು ಬ್ಯಾಟ್ರಿ ಥರ ಯೂಸ್ ಮಾಡಿಬಿಡ್ತೀವಿ ಅವಾಗ. ಸೊ ಡೇ ಟೈಮಲ್ಲಿ ಸೋಲಾರ್ನಿಂದ ನೀವು ಚಾರ್ಜ್ ಮಾಡ್ಕೊಳ್ರಿ, ರಾತ್ರಿ ನಮ್ಮ ಬೆಸ್ಕಾಮ್ಗೆ ನೀವು ಮಾರ್ಬೋದು. ಇದು ಬಂದಿಲ್ಲ, ಮುಂದೆ ಫ್ಯೂಚರ್ನಲ್ಲಿ ಒಂದು ಬರುವ ಅವಕಾಶಗಳಿದೆ.